ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಕುಂಭ ರಾಶಿಯವರಿಗೆ ಫೆಬ್ರವರಿ ತಿಂಗಳ ಆರ್ಥಿಕ ಸ್ಥಿತಿ ಹೇಗಿರಲಿದೆ ಎಂದು ಈ ವಿಡಿಯೋದಲ್ಲಿ ನೋಡೋಣ. ಕುಂಭ ರಾಶಿಯು ರಾಶಿಚಕ್ರದ 11ನೇ ರಾಶಿಯಾಗಿದ್ದು, ವಾಯುತತ್ವವನ್ನು ಪ್ರತಿನಿಧಿಸುವ ಸ್ಥಿರ ರಾಶಿಯಾಗಿದೆ. ಈ ರಾಶಿಯ ಅಧಿಪತಿ ಶನಿ ಮಹಾತ್ಮ. ಕುಂಭರಾಶಿಯವರು ಸ್ವಾಭಾವಿಕವಾಗಿಯೇ ಬುದ್ಧಿವಂತರು, ಮಾನವತಾವಾದಿಗಳು ಮತ್ತು ದೂರದೃಷ್ಟಿಯುಳ್ಳವರು. ಇವರು ಹಣವನ್ನು ಕೇವಲ ಸ್ವಂತ ಸುಖಭೋಗಕ್ಕಾಗಿ ಬಳಸದೆ, ಸಮಾಜದ ಒಳಿತಿಗಾಗಿ ಅಥವಾ ಹೊಸ ಆವಿಷ್ಕಾರಗಳಿಗಾಗಿ ಬಳಸಲು ಇಷ್ಟಪಡುತ್ತಾರೆ. ಸಾಂಪ್ರದಾಯಿಕ ಮಾರ್ಗಗಳಿಗಿಂತ ಭಿನ್ನವಾದ ಮತ್ತು ಹೊಸತನದ ಹಾದಿಯಲ್ಲಿ ನಡೆದು ಹಣ ಗಳಿಸುವುದು ಇವರ ವಿಶೇಷತೆಯಾಗಿದೆ. ಫೆಬ್ರವರಿ ತಿಂಗಳು ಕುಂಭ ರಾಶಿಯವರಿಗೆ ಆರ್ಥಿಕವಾಗಿ ಬಹಳ ಮಹತ್ವದ ತಿಂಗಳಾಗಿದೆ. ಈ ತಿಂಗಳು ನಿಮ್ಮ ರಾಶ್ಯಾಧಿಪತಿ ಶನಿಯ ಪ್ರಭಾವ ಮತ್ತು ಇತರ ಗ್ರಹಗಳ ಸಂಚಾರವು ನಿಮ್ಮ ಆರ್ಥಿಕ ಜೀವನದಲ್ಲಿ ಹೊಸ ಶಿಸ್ತು ಮತ್ತು ಬದಲಾವಣೆಗಳನ್ನು ತರಲಿವೆ. ವರ್ಷದ ಆರಂಭದಲ್ಲಿ ನೀವು ಹಾಕಿಕೊಂಡಿದ್ದ ಆರ್ಥಿಕ ಯೋಜನೆಗಳು ಈ ತಿಂಗಳು ಕಾರ್ಯರೂಪಕ್ಕೆ ಬರಲು ಪ್ರಾರಂಭಿಸುತ್ತವೆ. ನಿಮ್ಮ ತಾಳ್ಮೆ ಮತ್ತು ಬುದ್ಧಿವಂತಿಕೆಗೆ ಈ ತಿಂಗಳು ಪರೀಕ್ಷೆಯಾಗಿದ್ದರೂ ಅಷ್ಟೇ ದೊಡ್ಡ ಪ್ರತಿಫಲವನ್ನು ನೀಡಲಿದೆ. ಫೆಬ್ರವರಿ ತಿಂಗಳ ಆರಂಭದಲ್ಲಿ ಸೂರ್ಯನು ನಿಮ್ಮ ರಾಶಿಯ 12ನೇ ಭಾವದಲ್ಲಿ, ಅಂದರೆ ವ್ಯಯಸ್ಥಾನದಲ್ಲಿ ಸಂಚರಿಸುತ್ತಿರುತ್ತಾನೆ. ಇದು ತಿಂಗಳ ಮೊದಲಾರ್ಧದಲ್ಲಿ ಖರ್ಚುಗಳು ಹೆಚ್ಚಾಗುವ ಮುನ್ಸೂಚನೆಯನ್ನು ನೀಡುತ್ತದೆ. ಅನಿರೀಕ್ಷಿತ ಪ್ರಯಾಣಗಳು, ವೈದ್ಯಕೀಯ ವೆಚ್ಚಗಳು ಅಥವಾ ವಿದೇಶಕ್ಕೆ ಸಂಬಂಧಿಸಿದ ಕೆಲಸಗಳಿಗೆ ಹಣ ಖರ್ಚಾಗಬಹುದು. ನಿಮ್ಮ ನಿಯಂತ್ರಣದಲ್ಲಿ ಇಲ್ಲದ ವಿಷಯಗಳಿಗಾಗಿ ಹಣ ವ್ಯಯವಾಗುವುದು ನಿಮ್ಗೆ ಸ್ವಲ್ಪ ಕಿರಿಕಿರಿ ಉಂಟುಮಾಡಬಹುದು. ಆದರೆ ತಿಂಗಳ ದ್ವಿತೀಯಾರ್ಧದಲ್ಲಿ, ಅಂದರೆ ಫೆಬ್ರವರಿ ಮಧ್ಯಭಾಗದ ನಂತರ ಸೂರ್ಯನು ನಿಮ್ಮದೇ ರಾಶಿಯಾದ ಕುಂಭರಾಶಿಗೆ ಪ್ರವೇಶಿಸುತ್ತಾನೆ. ಇದು ನಿಮ್ಮ ಆರ್ಥಿಕ ಜೀವನದಲ್ಲಿ ದೊಡ್ಡ ತಿರುವನ್ನು ತರುತ್ತದೆ. ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ ಮತ್ತು ಹಣ ಗಳಿಸುವ ಹೊಸ ಮಾರ್ಗಗಳು ಗೋಚರಿಸುತ್ತವೆ. ಸೂರ್ಯನ ಬೆಳಕು ನಿಮ್ಮ ರಾಶಿಯ ಮೇಲೆ ಬಿದ್ದಾಗ ನಿಮ್ಮ ವ್ಯಕ್ತಿತ್ವ ಪ್ರಕಾಶಿಸುತ್ತದೆ ಮತ್ತು ಜನರು ನಿಮ್ಮನ್ನು ನಂಬಿ ವ್ಯವಹರಿಸಲು ಮುಂದೆ ಬರುತ್ತಾರೆ. ನಿಮ್ಮ ರಾಶ್ಯಾಧಿಪತಿ ಶನಿಯು ಧನಸ್ಥಾನದಲ್ಲಿ ಅಥವಾ ಲಗ್ನದಲ್ಲಿ ಬಲವಾಗಿದ್ದರೆ ಆರ್ಥಿಕ ಸ್ಥಿರತೆಗೆ ಯಾವುದೇ ತೊಂದರೆ ಇರುವುದಿಲ್ಲ. ಶನಿಯು ಶಿಸ್ತಿನ ಗ್ರಹವಾಗಿರುವುದರಿಂದ ನೀವು ಅನಗತ್ಯ ಖರ್ಚುಗಳಿಗೆ ಕಡಿವಾಣ ಹಾಕಿದರೆ ಮಾತ್ರ ನಿಮ್ಮ ಜೇಬು ತುಂಬಿರುತ್ತದೆ. ಈ ತಿಂಗಳು ನೀವು ಹಣಕಾಸಿನ ವಿಷಯದಲ್ಲಿ ಬಹಳ ಪ್ರಾಯೋಗಿಕವಾಗಿ ಯೋಚಿಸಬೇಕು. ಭಾವನಾತ್ಮಕವಾಗಿ ನಿರ್ಧಾರ ತೆಗೆದುಕೊಳ್ಳುವುದು ಅಥವಾ ಯಾರನ್ನಾದರೂ ಮೆಚ್ಚಿಸಲು ಹಣ ಖರ್ಚು ಮಾಡುವುದು ಕುಂಭ ರಾಶಿಯವರಿಗೆ ಶೋಭೆ ತರುವುದಿಲ್ಲ. ನಿಮ್ಮ ದೂರದೃಷ್ಟಿಯೇ ನಿಮ್ಮ ಆಸ್ತಿ. ಭವಿಷ್ಯದಲ್ಲಿ ಯಾವ ಕ್ಷೇತ್ರ ಲಾಭದಾಯಕವಾಗಬಹುದು ಎಂಬುದನ್ನು ಊಹಿಸಿ ಅಲ್ಲಿ ಹೂಡಿಕೆ ಮಾಡುವ ಜಾಣ್ಮೆ ನಿಮಗಿದೆ. ಗುರು ಗ್ರಹದ ದೃಷ್ಟಿಯು ನಿಮ್ಮ ಮೇಲೆ ಬಿದ್ದಾಗ ಆರ್ಥಿಕ ಸಂಕಷ್ಟಗಳು ಮಂಜಿನಂತೆ ಕರಗುತ್ತವೆ. ದೈವಿಕ ಸಹಾಯ ಅಥವಾ ಹಿರಿಯರ ಮಾರ್ಗದರ್ಶನದಿಂದ ಹಣಕಾಸಿನ ಸಮಸ್ಯೆಗಳು ಬಗೆಹರಿಯುತ್ತವೆ. ಕುಂಭ ರಾಶಿಯವರು ಸ್ವಾತಂತ್ರ್ಯ ಪ್ರಿಯರು. ಆರ್ಥಿಕ ಸ್ವಾತಂತ್ರ್ಯವನ್ನು ಪಡೆಯಲು ಇವರು ಎಂತಹ ಕಠಿಣ ಪರಿಶ್ರಮವನ್ನಾದರೂ ಪಡಲು ಸಿದ್ಧರಿರುತ್ತಾರೆ. ಫೆಬ್ರವರಿ ತಿಂಗಳಲ್ಲಿ ನಿಮ್ಮ ಈ ಸ್ವಾತಂತ್ರ್ಯದ ಹಂಬಲ ಹೆಚ್ಚಾಗುತ್ತದೆ. ಸಾಲದ ಸುಳಿಯಿಂದ ಹೊರಬರಲು ಅಥವಾ ಯಾರಿಗೂ ಅವಲಂಬಿತರಾಗದೆ ಬದುಕಲು ನೀವು ದೃಢ ನಿರ್ಧಾರ ಮಾಡುತ್ತೀರಿ. ರಾಹು ಅಥವಾ ಕೇತುವಿನ ಪ್ರಭಾವವಿದ್ದರೆ ಕೆಲವೊಮ್ಮೆ ಮನಸ್ಸು ಚಂಚಲವಾಗಬಹುದು. ತ್ವರಿತವಾಗಿ ಶ್ರೀಮಂತರಾಗುವ ಆಸೆಗೆ ಬಿದ್ದು ಲಾಟರಿ ಅಥವಾ ಜೂಜಿನ ಕಡೆಗೆ ಮನಸ್ಸು ವಾಲಬಹುದು. ಆದರೆ ಕುಂಭರಾಶಿಯವರು ನೆನಪಿಡಬೇಕಾದ ವಿಷಯವೇನೆಂದರೆ ಶನಿಯು ಅಡ್ಡದಾರಿಯ ಗಳಿಕೆಯನ್ನು ಸಹಿಸುವುದಿಲ್ಲ.
ಪ್ರಾಮಾಣಿಕವಾಗಿ ಗಳಿಸಿದ ಹಣ ಮಾತ್ರ ನಿಮ್ಮ ಬಳಿ ಉಳಿಯುತ್ತದೆ. ಮೋಸದಿಂದ ಬಂದ ಹಣವು ದುಪ್ಪಟ್ಟು ಖರ್ಚಾಗಿ ಹೋಗುತ್ತದೆ. ಕುಂಭರಾಶಿಯವರು ತಂತ್ರಜ್ಞಾನ, ವಿಜ್ಞಾನ, ಸಂಶೋಧನೆ ಮತ್ತು ಸಮಾಜ ಸೇವೆಯಲ್ಲಿ ಹೆಚ್ಚು ಆಸಕ್ತಿ ಹೊಂದಿರುತ್ತಾರೆ. ಫೆಬ್ರವರಿ ತಿಂಗಳಲ್ಲಿ ಉದ್ಯೋಗದಲ್ಲಿರುವ ಕುಂಭರಾಶಿಯವರಿಗೆ, ವಿಶೇಷವಾಗಿ IT, software, electronics ಮತ್ತು ವೈಮಾನಿಕ ಕ್ಷೇತ್ರದಲ್ಲಿ ಕೆಲಸ ಮಾಡುವವರಿಗೆ ಆರ್ಥಿಕವಾಗಿ ಅತ್ಯಂತ ಶುಭದಾಯಕವಾಗಿದೆ. ತಂತ್ರಜ್ಞಾನದ ಮೇಲಿನ ನಿಮ್ಮ ಹಿಡಿತವು ನಿಮಗೆ ಕಚೇರಿಯಲ್ಲಿ ಮನ್ನಣೆ ತಂದುಕೊಡುತ್ತದೆ. ಹೊಸ ಆವಿಷ್ಕಾರಗಳು ಅಥವಾ ಹೊಸ ಪ್ರಾಜೆಕ್ಟ್ಗಳನ್ನು ಯಶಸ್ವಿಯಾಗಿ ನಿರ್ವಹಿಸುವುದರಿಂದ ಬಡ್ತಿ ಮತ್ತು ವೇತನ ಹೆಚ್ಚಳದ ಭಾಗ್ಯ ನಿಮ್ಮದಾಗಬಹುದು. ಟೀಮ್ ಲೀಡರ್ ಆಗಿ ಅಥವಾ ಮ್ಯಾನೇಜರ್ ಆಗಿ ಕೆಲಸ ಮಾಡುವವರು ತಮ್ಮ ತಂಡವನ್ನು ಸಮರ್ಥವಾಗಿ ಮುನ್ನಡೆಸಿ ಕಂಪನಿಗೆ ಲಾಭ ತರುತ್ತಾರೆ. ಇದಕ್ಕೆ ಪ್ರತಿಯಾಗಿ ಇನ್ಸೆಂಟಿವ್ ಅಥವಾ ಬೋನಸ್ ದೊರೆಯುತ್ತದೆ. ಸರ್ಕಾರಿ ಉದ್ಯೋಗಿಗಳಿಗೆ ಈ ತಿಂಗಳು ಸ್ಥಿರವಾಗಿರುತ್ತದೆ. ಕೆಲಸದ ಒತ್ತಡ ಹೆಚ್ಚಿದ್ದರೂ ಆರ್ಥಿಕವಾಗಿ ಯಾವುದೇ ತೊಂದರೆ ಇರುವುದಿಲ್ಲ. ಸಾರ್ವಜನಿಕ ಸೇವೆ, ಎನ್ಜಿಒ ಅಥವಾ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಕೆಲಸ ಮಾಡುವ ಕುಂಭ ರಾಶಿಯವರಿಗೆ ಫೆಬ್ರವರಿ ತಿಂಗಳು ತೃಪ್ತಿದಾಯಕವಾಗಿರುತ್ತದೆ. ನಿಮ್ಮ ಸೇವೆಯನ್ನು ಗುರುತಿಸಿ ಸರ್ಕಾರದಿಂದ ಅಥವಾ ಸಂಸ್ಥೆಯಿಂದ ವಿಶೇಷ ಗೌರವಧನ ಸಿಗುವ ಸಾಧ್ಯತೆಯಿದೆ. ಖಾಸಗಿ ವಲಯದಲ್ಲಿ ಕೆಲಸ ಮಾಡುವವರು, ವಿಶೇಷವಾಗಿ ಮಾನವ ಸಂಪನ್ಮೂಲ ಅಥವಾ ಕನ್ಸಲ್ಟಿಂಗ್ ಕ್ಷೇತ್ರದಲ್ಲಿರುವವರು ಹೊಸ ಅವಕಾಶಗಳನ್ನು ಪಡೆಯುತ್ತಾರೆ. ಕುಂಭರಾಶಿಯವರು ಜನರ ಮನಸ್ಸನ್ನು ಅರ್ಥಮಾಡಿಕೊಳ್ಳುವಲ್ಲಿ ನಿಪುಣರು. ಈ ಕೌಶಲ್ಯವು ನಿಮಗೆ ಸಂದರ್ಶನಗಳಲ್ಲಿ ಅಥವಾ ಕ್ಲೈಂಟ್ ಮೀಟಿಂಗ್ಗಳಲ್ಲಿ ಜಯ ತಂದುಕೊಡುತ್ತದೆ. ಉದ್ಯೋಗ ಬದಲಾವಣೆಗೆ ಪ್ರಯತ್ನಿಸುತ್ತಿರುವವರಿಗೆ ತಿಂಗಳ ಮಧ್ಯಭಾಗದಲ್ಲಿ ಒಳ್ಳೆಯ ಪ್ಯಾಕೇಜ್ ಇರುವ ಆಫರ್ ಲೆಟರ್ ಸಿಗಬಹುದು. ವ್ಯಾಪಾರ ಮತ್ತು ವ್ಯವಹಾರದಲ್ಲಿ ತೊಡಗಿರುವ ಕುಂಭ ರಾಶಿಯವರಿಗೆ ಫೆಬ್ರವರಿ ತಿಂಗಳು ಹೊಸತನದ ತಿಂಗಳಾಗಿದೆ. ಹಳೆಯ ಪದ್ಧತಿಯಲ್ಲಿ ವ್ಯಾಪಾರ ಮಾಡುವ ಬದಲು ಡಿಜಿಟಲ್ ಮಾರ್ಕೆಟಿಂಗ್ ಅಥವಾ ಆನ್ಲೈನ್ ಪ್ಲಾಟ್ಫಾರ್ಮ್ಗಳನ್ನು ಬಳಸಿಕೊಂಡು ವ್ಯಾಪಾರ ವಿಸ್ತರಿಸಲು ಇದು ಸಕಾಲ. ಎಲೆಕ್ಟ್ರಾನಿಕ್ ಗ್ಯಾಜೆಟ್ಗಳು, ಮೊಬೈಲ್ ಫೋನ್ಗಳು, ಕಂಪ್ಯೂಟರ್ ಮತ್ತು ಇಂಟರ್ನೆಟ್ ಸಂಬಂಧಿತ ಸೇವೆಗಳನ್ನು ನೀಡುವವರಿಗೆ ವ್ಯಾಪಾರ ಭರದಿಂದ ಸಾಗಲಿದೆ. ಸ್ಟಾರ್ಟ್ ಅಪ್ ಆರಂಭಿಸುವ ಕನಸು ಕಾಣುತ್ತಿರುವ ಕುಂಭ ರಾಶಿಯವರಿಗೆ ಹೂಡಿಕೆದಾರರು ಸಿಗುವ ಸಾಧ್ಯತೆಯಿದೆ. ನಿಮ್ಮ ವಿನೂತನ ಐಡಿಯಾಗಳಿಗೆ ಬಂಡವಾಳ ಹೂಡಲು ಜನರು ಮುಂದೆ ಬರುತ್ತಾರೆ. ಆದರೆ ಪಾಲುದಾರಿಕೆ ವಿಷಯದಲ್ಲಿ ಸ್ಪಷ್ಟತೆ ಇರಲಿ. ಕರಾರು ಪತ್ರಗಳನ್ನು ಮಾಡಿಕೊಳ್ಳದೆ ಯಾವುದೇ ಹಣಕಾಸಿನ ವ್ಯವಹಾರ ಮಾಡಬೇಡಿ. ಕೃಷಿ ಕ್ಷೇತ್ರದಲ್ಲಿರುವ ಕುಂಭ ರಾಶಿಯವರಿಗೆ ಆಧುನಿಕ ಕೃಷಿ ಪದ್ಧತಿಗಳನ್ನು ಅಳವಡಿಸಿಕೊಳ್ಳಲು ಇದು ಸೂಕ್ತ ಸಮಯ. ಡ್ರಿಪ್ ಇರಿಗೇಷನ್ ಅಥವಾ ಹೈಟೆಕ್ ಕೃಷಿಗೆ ಹಣ ಹೂಡಿಕೆ ಮಾಡಿದರೆ ಭವಿಷ್ಯದಲ್ಲಿ ಲಾಭ ಬರುತ್ತದೆ. ಸಾವಯವ ತರಕಾರಿಗಳನ್ನು ಬೆಳೆದು ನೇರವಾಗಿ ನಗರಗಳಿಗೆ ಮಾರಾಟ ಮಾಡುವ ರೈತರಿಗೆ ಆದಾಯ ಹೆಚ್ಚಾಗುತ್ತದೆ. ಆದಾಯದ ಮೂಲಗಳು ಏನೇ ಇದ್ದರೂ ಕುಂಭ ರಾಶಿಯವರು ಹಣವನ್ನು ಸಮಾಜ ಸೇವೆಗೆ ಬಳಸಲು ಇಷ್ಟಪಡುತ್ತಾರೆ. ಆದರೆ ಮೊದಲು ನಿಮ್ಮ ಆರ್ಥಿಕ ಸ್ಥಿತಿಯನ್ನು ಭದ್ರಪಡಿಸಿಕೊಂಡು ನಂತರ ದಾನ ಮಾಡುವುದು ಜಾಣತನ. ಈ ತಿಂಗಳು ನಿಮ್ಮ ಬುದ್ಧಿವಂತಿಕೆಯೇ ನಿಮ್ಮ ಬಂಡವಾಳ. ಅದನ್ನು ಸರಿಯಾಗಿ ಬಳಸಿಕೊಂಡರೆ ಆದಾಯಕ್ಕೆ ಯಾವುದೇ ಕೊರತೆ ಇರುವುದಿಲ್ಲ. ಕುಂಭರಾಶಿಯವರು ಮಾನವತಾವಾದಿಗಳು ಮತ್ತು ಸಮಾಜ ಸೇವಕರು. ಇವರು ತಮ್ಮ ಸ್ವಂತ ಸುಖಕ್ಕಿಂತ ಹೆಚ್ಚಾಗಿ ಇತರರ ಕಷ್ಟಗಳಿಗೆ ಸ್ಪಂದಿಸಲು ಹಣ ಖರ್ಚು ಮಾಡುತ್ತಾರೆ. ಫೆಬ್ರವರಿ ತಿಂಗಳಲ್ಲಿ ನಿಮ್ಮ ರಾಶ್ಯಾಧಿಪತಿ ಶನಿಯ ಪ್ರಭಾವ ಮತ್ತು ಸೂರ್ಯನ 12ನೇ ಭಾವದ ಸಂಚಾರವು ತಿಂಗಳ ಆರಂಭದಲ್ಲಿ ಖರ್ಚುಗಳನ್ನು ಹೆಚ್ಚಿಸುವ ಸಾಧ್ಯತೆಯಿದೆ.
ಈ ತಿಂಗಳು ನೀವು ದಾನ ಧರ್ಮಕ್ಕೆ ಅಥವಾ ಸಾಮಾಜಿಕ ಕಾರ್ಯಗಳಿಗೆ ಅತಿಯಾಗಿ ಹಣ ಖರ್ಚು ಮಾಡುವ ಸನ್ನಿವೇಶಗಳು ಎದುರಾಗುತ್ತವೆ. ಸ್ನೇಹಿತರ ಕಷ್ಟಕ್ಕೆ ನೆರವಾಗಲು ಹೋಗಿ ನಿಮ್ಮ ಜೇಬನ್ನು ಖಾಲಿ ಮಾಡಿಕೊಳ್ಳುವ ಅಪಾಯವಿರುತ್ತದೆ. ಹಾಸಿಗೆ ಇದ್ದಷ್ಟು ಕಾಲು ಚಾಚು ಎಂಬ ಗಾದೆಯನ್ನು ಈ ತಿಂಗಳು ನೀವು ಪಾಲಿಸಲೇಬೇಕು. ಇಲ್ಲದಿದ್ದರೆ ನಿಮ್ಮ ಉದಾರತೆಯೇ ನಿಮ್ಗೆ ಮುಳ್ಳಾಗಿ ಪರಿಣಮಿಸಬಹುದು. ಕುಂಭ ರಾಶಿಯು ತಂತ್ರಜ್ಞಾನಕ್ಕೆ ಸಂಬಂಧಿಸಿದ ರಾಶಿಯಾಗಿದೆ. ಆದ್ದರಿಂದ ಈ ತಿಂಗಳು ಎಲೆಕ್ಟ್ರಾನಿಕ್ ವಸ್ತುಗಳ ಮೇಲೆ ಹೆಚ್ಚಿನ ಹಣ ಖರ್ಚಾಗುವ ಲಕ್ಷಣಗಳು ಗೋಚರಿಸುತ್ತಿವೆ. ನಿಮ್ಮ ಮೊಬೈಲ್ ಫೋನ್, ಲ್ಯಾಪ್ಟಾಪ್ ಅಥವಾ ಮನೆಯಲ್ಲಿರುವ ಎಲೆಕ್ಟ್ರಾನಿಕ್ ಉಪಕರಣಗಳು ಕೆಟ್ಟುಹೋಗುವ ಮೂಲಕ ರಿಪೇರಿ ಖರ್ಚನ್ನು ತಂದೊಡ್ಡಬಹುದು ಅಥವಾ ಹೊಸದನ್ನು ಖರೀದಿಸುವ ಅನಿವಾರ್ಯತೆ ಸೃಷ್ಟಿಯಾಗಬಹುದು. ಇಂಟರ್ನೆಟ್ ಬಿಲ್ಗಳು, ಸಾಫ್ಟ್ವೇರ್ ಚಂದಾದಾರಿಕೆಗಳು ಮತ್ತು ಡಿಜಿಟಲ್ ಸೇವೆಗಳಿಗಾಗಿ ನೀವು ಅಂದುಕೊಂಡಿದ್ದಕ್ಕಿಂತ ಹೆಚ್ಚು ಹಣ ವ್ಯಯವಾಗಬಹುದು. ಹೊಸ ಗ್ಯಾಜೆಟ್ಗಳು ಮಾರುಕಟ್ಟೆಗೆ ಬಂದಾಗ ಕುಂಭರಾಶಿಯವರು ಅದನ್ನು ಕೊಳ್ಳಲು ಆಸೆಪಡುವುದು ಸಹಜ. ಆದರೆ ಈ ತಿಂಗಳು ಆ ಆಸೆಗೆ ಕಡಿವಾಣ ಹಾಕುವುದು ಆರ್ಥಿಕ ಶಿಸ್ತಿನ ದೃಷ್ಟಿಯಿಂದ ಒಳ್ಳೆಯದು. ಆರೋಗ್ಯದ ವಿಷಯದಲ್ಲಿ ಕುಂಭರಾಶಿಯವರು ಈ ತಿಂಗಳು ಕಾಲುಗಳು, ಪಾದಗಳು ಮತ್ತು ನರಗಳಿಗೆ ಸಂಬಂಧಿಸಿದ ಸಮಸ್ಯೆಗಳ ಬಗ್ಗೆ ಎಚ್ಚರದಿಂದಿರಬೇಕು. ಶನಿಯು ವಾಯುತತ್ವದ ಗ್ರಹವಾಗಿರುವುದರಿಂದ ಮಂಡಿ ನೋವು ಅಥವಾ ಸ್ನಾಯು ಸೆಳೆತ ಕಾಣಿಸಿಕೊಳ್ಳಬಹುದು. ಇದಕ್ಕಾಗಿ ವೈದ್ಯಕೀಯ ಚಿಕಿತ್ಸೆ ಅಥವಾ ಫಿಸಿಯೋಥೆರಪಿಗೆ ಹಣ ಖರ್ಚು ಮಾಡಬೇಕಾಗಬಹುದು. ಅತಿಯಾದ ಕೆಲಸದ ಒತ್ತಡದಿಂದ ಮಾನಸಿಕ ಆಯಾಸ ಉಂಟಾಗಿ ವಿಶ್ರಾಂತಿಗಾಗಿ ಅಥವಾ ಪ್ರವಾಸಕ್ಕಾಗಿ ಹಣ ಖರ್ಚು ಮಾಡುವ ಯೋಚನೆ ಬರಬಹುದು. ಹಠಾತ್ ಪ್ರಯಾಣಗಳು, ವಿಶೇಷವಾಗಿ ದೂರದ ಊರುಗಳಿಗೆ ಅಥವಾ ತೀರ್ಥಕ್ಷೇತ್ರಗಳಿಗೆ ಹೋಗುವ ಪ್ರಯಾಣಗಳು ನಿಮ್ಮ ಬಜೆಟ್ ಮೇಲೆ ಪರಿಣಾಮ ಬೀರಬಹುದು. ಪ್ರಯಾಣದಲ್ಲಿ ಬ್ಯಾಗ್ ಕಳೆದುಕೊಳ್ಳುವುದು ಅಥವಾ ಬೆಲೆಬಾಳುವ ವಸ್ತುಗಳನ್ನು ಕಳೆದುಕೊಳ್ಳುವ ಸಾಧ್ಯತೆಯಿದ್ದು ಜಾಗರೂಕತೆ ಅವಶ್ಯಕ. ಕುಂಭ ರಾಶಿಯವರಿಗೆ ಸ್ನೇಹಿತರೇ ಸರ್ವಸ್ವ. ಆದರೆ ಈ ತಿಂಗಳು ಸ್ನೇಹಿತರ ಜೊತೆಗಿನ ಮೋಜು ಮಸ್ತಿ, ಪಾರ್ಟಿ ಅಥವಾ ಔತಣಕೂಟಗಳಿಗೆ ಹಣ ಖರ್ಚು ಮಾಡುವುದನ್ನು ನಿಯಂತ್ರಿಸಬೇಕು. ನಿಮ್ಮ ಸಾಮಾಜಿಕ ವಲಯ ದೊಡ್ಡದಾಗಿರುವುದರಿಂದ ಅಲ್ಲಿ ಪ್ರತಿಷ್ಠೆಯನ್ನು ಉಳಿಸಿಕೊಳ್ಳಲು ಮಾಡುವ ಖರ್ಚುಗಳು ನಿಮ್ಮ ಉಳಿತಾಯಕ್ಕೆ ಕತ್ತರಿ ಹಾಕಬಹುದು. ಯಾರಾದರೂ ನಿಮ್ಮನ್ನು ಹೊಗಳಿ ಹಣ ಕೇಳಿದರೆ ಭಾವನೆಗೆ ಒಳಗಾಗಿ ಹಣ ಕೊಡಬೇಡಿ. ಈ ತಿಂಗಳು ನೀವು ಕೊಟ್ಟ ಸಾಲ ಮರಳಿ ಬರುವ ಸಾಧ್ಯತೆ ತೀರಾ ಕಡಿಮೆ. ಸಾಲದ ನಿರ್ವಹಣೆಯ ವಿಷಯದಲ್ಲಿ ಕುಂಭ ರಾಶಿಯವರು ಕಟ್ಟುನಿಟ್ಟಾಗಿರಬೇಕು. ಹಳೆಯ ಸಾಲದ ಕಂತುಗಳನ್ನು ಸರಿಯಾದ ಸಮಯಕ್ಕೆ ಪಾವತಿಸಿ. ಬಡ್ಡಿ ಹೊರೆ ಹೆಚ್ಚಾಗದಂತೆ ನೋಡಿಕೊಳ್ಳಿ. ಹೊಸ ಸಾಲವನ್ನು, ವಿಶೇಷವಾಗಿ ಕ್ರೆಡಿಟ್ ಕಾರ್ಡ್ ಮೂಲಕ ಸಾಲ ಮಾಡುವುದನ್ನು ಸಂಪೂರ್ಣವಾಗಿ ತಡೆಗಟ್ಟಿ. ಶನಿಯು ಶಿಸ್ತನ್ನು ಬಯಸುತ್ತಾನೆ. ನೀವು ಸಾಲದ ವಿಷಯದಲ್ಲಿ ಅಶಿಸ್ತು ತೋರಿದರೆ ಶನಿಯು ಶಿಕ್ಷಿಸುತ್ತಾನೆ. ಫೆಬ್ರವರಿ ತಿಂಗಳು ಕುಂಭ ರಾಶಿಯವರಿಗೆ ಶಿಸ್ತು ಮತ್ತು ಹೊಸತನದ ಸಮ್ಮಿಲನವಾಗಿದೆ. ನಿಮ್ಮ ಮಾನವೀಯ ಗುಣಗಳನ್ನು ಉಳಿಸಿಕೊಳ್ಳುವ ಜೊತೆಗೆ ಆರ್ಥಿಕವಾಗಿ ಪ್ರಾಯೋಗಿಕವಾಗಿ ಯೋಚಿಸಿದರೆ ನೀವು ಗೆಲ್ಲುತ್ತೀರಿ. ಶನಿಯ ಅನುಗ್ರಹ ನಿಮ್ಮ ಮೇಲಿರುವುದರಿಂದ ಕಠಿಣ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಖಂಡಿತ ಸಿಗುತ್ತದೆ. ತಾಳ್ಮೆ ಕಳೆದುಕೊಳ್ಳದೆ ಮುನ್ನಡೆಯಿರಿ, ಆರ್ಥಿಕ ಸ್ಥಿರತೆ ನಿಮ್ಮದಾಗುತ್ತದೆ. ಶುಭವಾಗಲಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ. ನೀವು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೊತೆಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿ. ಇದರಿಂದ ನಮ್ಮ ಹೊಸ ಹೊಸ ವಿಡಿಯೋಗಳನ್ನು ತಕ್ಷಣವೇ ವೀಕ್ಷಿಸಬಹುದು.